ನಮಸ್ತೆ ಫ್ರೆಂಡ್ಸ್, ಈ ದಿನ ಏಂಜಲ್ಸ್ ಟ್ಯಾರೋಟ್ ಅನ್ನ ಮೂಲಕ ಮೆಡಿಟೇಷನ್ ಮಾಡ್ತಾ ಇರುವಂತ ಎಲ್ಲ ಧ್ಯಾನ ಬಂಧುಗಳಿಗೆ ನಿಮಗೆ ಹೆಲ್ತ್ ಪರ್ಪಸ್ ಯಾವ ರೀತಿಯ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ಈ ಟ್ಯಾರೋಟ್ ಮೂಲಕ ನೋಡ್ತಾ ಹೋಗೋಣ. ಈಗ ನಾನು ಎರಡು ಕ್ರಿಸ್ಟಲ್ಸ್ ಅನ್ನ ಜೋಡಿಸಿದ್ದೇನೆ, ನಿಮ್ಗೆ ಕಾಣ್ತಾ ಇದೆ. ಒಂದು ಪೈರೈಟ್, ಇನ್ನೊಂದು ಸೆಲೆನೈಟ್ ಸ್ಕ್ವೇರ್ ಕ್ರಿಸ್ಟಲ್ ಅನ್ನ ಇಟ್ಕೊಂಡಿದ್ದೇನೆ. ಏಂಜಲ್ಸ್ ನ ಪ್ರೀತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ನಾನು ಧ್ಯಾನ ಸಾಧನೆ ಮಾಡ್ತಾ ಇದ್ದೀನಿ. ನೀವು ನನಗೆ ಹೆಲ್ತ್ ಅಲ್ಲಿ, ನನ್ನ ಆರೋಗ್ಯದಲ್ಲಿ ಯಾವ ರೀತಿಯ ಬದಲಾವಣೆಯನ್ನ ತಂದ್ಕೊಡೋದಕ್ಕೆ ಮೆಸೇಜ್ ಕೊಡ್ತಾ ಇದ್ದೀರಾ, ಪ್ಲೀಸ್ ನನಗೆ ಕನೆಕ್ಟ್ ಆಗಿ ನನಗೆ ಈ ಮೆಸೇಜ್ ಅನ್ನ ಕೊಡಿ. ಮತ್ತೆ ನನ್ನ ಆರೋಗ್ಯದ ಬಗ್ಗೆ ನನ್ನ ಯಾವ ರೀತಿಯಾಗಿ ಆ ಕಾಳಜಿನ ತಗೋಬೇಕು ಅನ್ನೋದನ್ನ ಹೇಳ್ಕೊಡಿ ಅಂತ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಪೈರೈಟ್ ಕ್ರಿಸ್ಟಲ್ ಅನ್ನ ತೆಗೆದುಕೊಳ್ತಾ ಇರುವಂತವ್ರಿಗೆ, ಸೆಲೆನೈಟ್ ಕ್ರಿಸ್ಟಲ್ ಅನ್ನ ಚೂಸ್ ಮಾಡ್ಕೊಂಡಿರೋರ್ಗೆ, ಎಸ್ ಓಕೆ, ಪೈರೈಟ್ ಕ್ರಿಸ್ಟಲ್ ಅನ್ನ ಮೊದಲನೆಯ ಕ್ರಿಸ್ಟಲ್ ಅನ್ನ ನೀವು ಚೂಸ್ ಮಾಡಿರುವಂತವ್ರಿಗೆ ಆನ್ಸರ್ನ ಏಂಜಲ್ಸ್ ಕೊಡ್ತಾ ಇದ್ದಾರೆ. ಈ ದಿನ ನೀವು ಫುಲ್ ಹ್ಯಾಪಿ ಹ್ಯಾಪಿ ಆಗಿದ್ದೀರಾ, ಮೆಡಿಟೇಷನ್ ಮಾಡ್ತೀನಿ ನಾನು ಅನ್ನೋ ರೀತಿಯಲ್ಲಿ ಇದ್ದೀರಾ. ತುಮ್ ನಾನು ಮೆಡಿಟೇಷನ್ ಮಾಡಿ ನನ್ನ ಹೆಲ್ತ್ ನ ತುಂಬಾ ಚೆನ್ನಾಗಿ ಹ್ಯಾಪಿಯಾಗಿ ಇಟ್ಕೋತೀನಿ. ಈ ದಿನ ಅಷ್ಟೇ ನಿಮ್ಮ ಮನೆಯವರು ಕೂಡ ನಿಮ್ಮನ್ನ ತುಂಬಾ ಪ್ರೀತಿಯಿಂದ ಮಾತಾಡಿಸ್ತಾರೆ. ಜೊತೆಗೆ ಪ್ರೀತಿಯಿಂದ ಮಾತಾಡ್ಸಿದ್ರು ಅಲ್ಲಿ ಸ್ವಲ್ಪ ಬೈಗುಳನು ಹೇಳ್ತಾನು, ಸ್ವಲ್ಪ ಕೋಪದಿಂದಾನೇ ಪ್ರೀತಿ ಜಾಸ್ತಿ ಆಗಿ ನಿಮ್ಮನ್ನ ಪ್ರೀತಿಯಿಂದ ಮಾತಾಡಿಸ್ತಾ ಮುಂದೆ ಹೊರಿಯೋದಕ್ಕೆ ನೀನು ಮೆಡಿಟೇಷನ್ ಮಾಡು ಅಂತಾನು ಹೇಳ್ತಾ ಇದ್ದಾರೆ. ಇವತ್ತು ನಿಮ್ಗೆ ಮೆಡಿಟೇಷನ್ ಮಾಡುವಂತ ಖುಷಿನೂ ಇದೆ. ನೀವು ಇವತ್ತು ಮೆಡಿಟೇಷನ್ ಅನ್ನ ತುಂಬಾ ಚೆನ್ನಾಗಿ ಮಾಡ್ತೀರಾ, ಮತ್ತೆ ಮನೆಯವ್ರ ಜೊತೆ ತುಂಬಾ ಹ್ಯಾಪಿ ಹ್ಯಾಪಿ ಫೀಲ್ ಮಾಡ್ತೀರಾ, ಖುಷಿ ಖುಷಿಯಾಗಿರ್ತೀರಾ, ಹೊರಗಡೆ ಎಲ್ಲ ಹೋಗ್ಬೇಕು ಅಂತ ಮನಸ್ಸು ಮಾಡ್ತೀರಾ, ಹೊರಗಡೆನೂ ಸ್ವಲ್ಪ ಸಣ್ಣದಾದ ಪ್ರಯಾಣವನ್ನು ಕೂಡ ನೀವು ಬೆಳೆಸ್ತೀರಾ. ಅಥವಾ ಪ್ರಯಾಣ ಅಂದ್ರೂನು ನೀವು ಆ ಒಂದು ಹ್ಯಾಪಿ ಆಗಿ ಒಂದು ಪಾರ್ಕ್ ಅಲ್ಲಿ ಕೂತಿದ್ ಬರುವಂತದ್ದಾಗ್ಲಿ, ಅಥವಾ ಹೊರಗಡೆ ಹೋಗಿ ಒಂದೇ ಒಂದು ಸರ್ ಒಂದ್ ರೌಂಡ್ ಹೋಗಿ ಬರುವಂತದ್ದಾಗ್ಲಿ, ಈ ತರದನ್ನೆಲ್ಲ ಮಾಡ್ತಾ ಒಂದು ಚಿಕ್ಕ ಚಿಕ್ಕದನ್ನು ಒಳ್ಳೆಯ ರೀತಿಯಲ್ಲಿ ಅದನ್ನ ಆ ಟೈಮ್ ಸ್ಪೆಂಡ್ ಮಾಡುವಂತ ಒಳ್ಳೆಯ ಮನಸ್ಥಿತಿನಲ್ಲಿ ನೀವು ಇವತ್ತು ಇದ್ದೀರಾ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಎಸ್ ಓಕೆ, ನಿಮ್ಮ ಹೆಲ್ತ್ ಬಗ್ಗೆ ಏಂಜಲ್ಸ್ ಏನ್ ಹೇಳ್ತಾ ಇದ್ದಾರೆ? ಎಸ್ ಓಕೆ, ನೀವು ಈಗಾಗ್ಲೇ ಹೆಲ್ತ್ಗೋಸ್ಕರ ನೀವು ತುಂಬಾ ಇದುವರೆಗೂ ಕೂಡ ತುಂಬಾನೇ ಕೆಲಸ ಮಾಡಿದೀರಾ. ನಿಮ್ಮ ಹೆಲ್ತ್ ಪ್ರಕಾರ ನೀವು ತುಂಬಾ ಕೆಲಸ ಮಾಡಿ ಹಾರ್ಡ್ ವರ್ಕ್ ಮಾಡಿದೀರಾ. ಮತ್ತೆ ನನ್ನ ಹೆಲ್ತ್ ಚೆನ್ನಾಗಿರ್ಬೇಕು ಅಂತ ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡ್ತಿದ್ದೀರಾ. ಮತ್ತೆ ಜೊತೆಗೆ ಮೆಡಿಟೇಷನ್, ತುಂಬಾ ಮೆಡಿಟೇಷನ್ ಕೂಡ ನೀವು ಮಾಡ್ತಾ ಇದ್ದೀರಾ. ಮತ್ತೆ ನಿಮ್ಮ ಜೀವನದಲ್ಲಿ ಎಲ್ಲಾ ರೀತಿಯ ಬದಲಾವಣೆ, ಸಮೃದ್ಧಿ ನನಗೆ ಬೇಕು ಬೇಕು ಬೇಕು, ನನಗೆ ಧ್ಯಾನ ಕೊಟ್ಟೆ ಕೊಡುತ್ತೋ ಅನ್ನೋ ನಂಬಿಕೆ ಇದೆ. ಆದರೆ ನೀವು ಏನ್ ಮಾಡ್ತಾ ಇದ್ದೀರಾ ಅಂದ್ರೆ, ನನ್ನ ಇಷ್ಟು ಮೆಡಿಟೇಷನ್ ಮಾಡಿದೀನಿ, ನನ್ನ ಚಕ್ರಗಳೆಲ್ಲ ಕ್ಲೆನ್ಸ್ ಆಗಿದೆಯೋ ಇಲ್ವೋ ಅನ್ನೋ ಯೋಚನೆಯಲ್ಲಿ ಇದ್ದೀರಾ. ಖಂಡಿತವಾಗಿಯೂ ನಿಮ್ಗೆ ಭಯ ಬೇಡ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ನಿಮ್ಮ ಚಕ್ರಗಳು ತುಂಬಾ ಎನರ್ಜಿಯನ್ನ ತುಂಬಿಕೊಂಡಿದೆ. ಆದರೆ ನಿಮ್ಮಲ್ಲೇ ಒಂದು ಪಾಸಿಟಿವ್ ಎನರ್ಜಿಯನ್ನ ತುಂಬಿಕೊಳ್ದೇನೆ, ಪಾಸಿಟಿವ್ ಆಗಿ ನೀವು ಥಿಂಕ್ ಮಾಡ್ದೇನೆ, ನೆಗೆಟಿವ್ ಆಗಿ ಯೋಚನೆನಲ್ಲೇ ಅಯ್ಯೋ ನನ್ಗಿದಾಗುತ್ತೋ, ನಾನು ಮೆಡಿಟೇಷನ್ ಮಾಡ್ತಾ ಇದ್ದೀನಿ ಅದಾಗುತ್ತೋ ಇಲ್ವೋ, ನಡೆಯುತ್ತೋ ಇಲ್ವೋ ಅನ್ನೋ ರೀತಿಯಾಗಿ ನಿಮ್ಮನ್ನ ನೀವು ನೆಗೆಟಿವಿಟಿಗೆ ತುಂಬಿಕೊಳ್ತಾ ನಿಮ್ಮ ಚಕ್ರಗಳನ್ನ ತಗೊಂಡ ಎನರ್ಜಿನ ವೀಕ್ ಮಾಡ್ಕೋತಾ ಇದ್ದೀರಾ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಪಾಸಿಟಿವ್ ಆಗಿ ಇರ್ಬೇಕು, ನೆಗೆಟಿವ್ ಆಗಿ ಥಿಂಕ್ ಮಾಡ್ಬೇಡಿ. ನೀವೇನು ಇವಾಗ ಧ್ಯಾನದ ಎನರ್ಜಿನ ತೆಗೆದುಕೊಳ್ತಾ ಇದ್ದೀರೋ ಅದ್ರಲ್ಲಿ ನಿಮ್ಗೆ ಮುಂದೆ ಒಂದಲ್ಲ ಒಂದು ದಿನ ಫಲ ಸಿಕ್ಕೇ ಸಿಗುತ್ತೆ. ನಿಮ್ಮ ಆರೋಗ್ಯ ತುಂಬಾ ಚೆನ್ನಾಗ್ ಆಗತ್ತೆ, ಅದನ್ನ ನೀವು ನಂಬಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಬದಲಾವಣೆ ಅನ್ನೋದು ಬರ್ತಾ ಇದೆ. ಚಿಂತೆ ಬೇಡ, ನೀವು ಯಾವತ್ತು ಪಾಸಿಟಿವ್ ಆಗಿರ್ಬೇಕು. ನೀವೇನ್ ಈ ಕಷ್ಟಪಟ್ಟಿದ್ದೀರಾ, ಹೀಲ್ ಮಾಡ್ಕೋತಾ ಇದ್ದೀರಾ, ಮೆಡಿಟೇಷನ್ ಮಾಡ್ತಾ ಇದ್ದೀರಾ, ಎಕ್ಸಸೈಸ್ ಮಾಡ್ತಾ ಇದ್ದೀರಾ ಅಥವಾ ಆಕ್ಟಿವ್ ಆಗಿದ್ದೀರಾ, ಇದೆಲ್ಲವೂ ಕೂಡ ನಿಮ್ಮ ಮುಂದಿನ ಜೀವನದಲ್ಲಿ ನಿಮ್ಮ ಆರೋಗ್ಯವನ್ನು ತುಂಬಾ ಚೆನ್ನಾಗಿಡ್ಸತ್ತೆ. ಆದ್ರೆ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ದೇನೆ ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಎಸ್, ಒಟ್ಟಾರೆಯಾಗಿ ಏನ್ ಹೇಳ್ತಾ ಇದ್ದಾರೆ ಏಂಜಲ್ಸ್ ಅನ್ನೋದಾದ್ರೆ, ನಿಮಗೆ ಒಂದು ಕಡೆ ಹೋಗ್ಲಾ ಅಥವಾ ನಾನು ಎಕ್ಸಸೈಸ್ ಮಾಡ್ಲಾ ಅಥವಾ ಮೆಡಿಟೇಷನ್ ಮಾಡ್ಲಾ, ಎರಡೂ ಮಾಡಿದ್ರು ಕೂಡ ಒಳ್ಳೇದು. ನೀವ್ ಯಾವ್ದನ್ ಚೂಸ್ ಮಾಡ್ಕೊಂಡ್ರು ಕೂಡ ತುಂಬಾ ಒಳ್ಳೇದು. ಆದ್ರೆ ನೀವು ಹ್ಯಾಪಿ ಹ್ಯಾಪಿ ಆಗಿರಿ. ಆದ್ರೆ ನಾನ್ ಮೆಡಿಟೇಷನ್ ಮಾಡ್ಲಾ ಬಿಡ್ವೋ ಅಥವಾ ಎಕ್ಸಸೈಸ್ ಮಾಡ್ಲೋ ಬಿಡ್ವೋ, ಯಾವ್ದಾದ್ರು ಒಂದ್ ಇಟ್ಕೊಳ್ಳ ಆತರ ಅನ್ಕೋತಾ ಇದ್ದೀರಾ. ನೀವು ಮೆಡಿಟೇಷನ್ ಅಲ್ಲಿ ಮುಂದುವರಿತಾನ ಅಂದ್ರೂ ಕೂಡ ನಿಮ್ಗೆ ಎಲ್ಲಾ ದೇವಾನು ದೇವತೆಗಳು ನಿಮ್ ಜೊತೆನೇ ಇದ್ದಾರೆ, ನಿಮ್ಮ ಆರೋಗ್ಯನ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮತ್ತೆ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಒಂದು ಅಲ್ಲ, ನಿಮ್ಮ ಏಳು ಚಕ್ರಗಳಿಗೆ ಸಂಬಂಧಿಸಿದ ಸಮೃದ್ಧಿಯನ್ನ ನಿಮ್ಗೆ ಈ ಟ್ಯಾರೋಟ್ ಮೂಲಕ ಏಂಜಲ್ಸ್ ಹೇಳೋ ಮುಖಾಂತರ ನಿಮ್ಗೆ ಎಲ್ಲ ಇದನ್ನ ನೀವು ಧ್ಯಾನದಲ್ಲಿ ಪಡ್ಕೋತೀರಾ. ಮತ್ತೆ ನೀವು ಎಕ್ಸಸೈಸ್ ಮಾಡ್ಕೊಂಡು ನೀವು ಹ್ಯಾಪಿ ಹ್ಯಾಪಿಯಾಗಿ ಫೀಲ್ ಮಾಡಿದಾಗ ನಿಮ್ಗೆ ನಿಮ್ ಜೀವನದಲ್ಲಿ ಮುಂದೆನೂ ಕೂಡ ಒಳ್ಳೆ ಸಮೃದ್ಧಿ ಅನ್ನೋದು ಹಣದಲ್ಲಿ ಸಾರಿ ನಿಮ್ಮ ಜೀವನದಲ್ಲಿ ನಿಮ್ಮ ಏಳು ಚಕ್ರಗಳ ಸಮೃದ್ಧಿ ನಿಮ್ಗೆ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ಸಂತೋಷ ಅನ್ನೋದು ತುಂಬ್ತಾ ಇದೆ. ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಆನಂದ ನಿಮ್ಗೆ ಸಿಗ್ತಾ ಇದೆ. ನೀವು ಧ್ಯಾನವನ್ನ ಕಂಟಿನ್ಯೂ ಆಗಿ ಮಾಡ್ತಾ ಹೋಗಿ, ಸ್ವಲ್ಪ ಎಕ್ಸಸೈಸ್ ಅನ್ನು ಮಾಡಿದ್ರು ಕೂಡ ಮುಂದೆ ನಿಮ್ಮ ಆರೋಗ್ಯ ತುಂಬಾ ಸುಸ್ಥಿತಿಯಲ್ಲಿರುತ್ತೆ. ಧ್ಯಾನನ ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗಿ ಅಂತ ಹೇಳ್ತಾ ಇದ್ದಾರೆ.
ನೆಕ್ಸ್ಟ್, ಈಗ ನೀವು ಸೆಲೆನೈಟ್ ಸ್ಕ್ವೇರ್ ಕ್ರಿಸ್ಟಲ್ ಅನ್ನ ಚೂಸ್ ಮಾಡ್ದಂತವ್ರಿಗೆ ಏಂಜಲ್ಸ್ ಏನ್ ಹೇಳ್ತಾ ಇದಾರೆ ನೋಡೋಣ. ಎಸ್, ಓಕೆ, ನೀವು ಈಗ ಸ್ವಲ್ಪ ಮಾನಸಿಕವಾಗಿ ತುಂಬಾ ನೊಂದಿದ್ದೀರಾ, ಮನೆಯವರೆಲ್ಲರೂ ಕೂಡ ಹ್ಯಾಪಿ ಹ್ಯಾಪಿ ಆಗಿದ್ದಾರೆ. ಆದ್ರೆ ನಿಮ್ಮ ಮನಸ್ಸಿನಲ್ಲಿಯೇ ನೀವು ಏನೋ ಒಂದು ರೀತಿಯ ಯೋಚನೆಯನ್ನ ಇಟ್ಕೊಂಡಿದ್ದೀರಾ. ಹಾ, ಮನೆಯವರೆಲ್ಲರೂ ಹಾಗಂದ್ರಲ್ಲ, ಅಥವಾ ಏನೋ ಒಂದನ್ನ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ನನ್ಗೆ ಯಾವ ಹ್ಯಾಪಿನೆಸ್ಸು ಬೇಡ, ಯಾವ ನಮ್ಮ ಮನೆಯವರೆಲ್ಲರೂ ಹೇಗಾದ್ರೂ ಎಂಜಾಯ್ ಮಾಡ್ಕೊಂಡಿರ್ಲಿ, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ನನ್ಗೆ ಎಲ್ಲ ಹಾಗಂದ್ರಲ್ಲ ಹೀಗಂದ್ರಲ್ಲ, ನನ್ನ ಜೀವನದಲ್ಲಿ ನೋವು ಕೊಟ್ರಲ್ಲ, ಈ ತರ ಆಗಿ ಹಿಂದ್ಲದನ್ನೆಲ್ಲ ನೀವು ನೆನ್ಪು ಮಾಡ್ಕೋತಾ ಇದ್ದೀರಾ ಅಂತ ಈ ದಿನ ಈ ದಿನ ನೀವು ಅದನ್ನ ಮಾಡ್ತಾ ಇದ್ದೀರಾ. ಹಿಂದ್ಲದೆಲ್ಲ ನೆನ್ಪು ಮಾಡ್ಕೊಂಡು ನಿಮ್ಮ ಮನೆಯವ್ರು ಹಾಗಂದ್ರು ಹೀಗಂದ್ರು ಅಂತ ಅವ್ರ ಮೇಲೆ ಕೋಪ ಮಾಡ್ಕೊಂಡು ಅವ್ರನ್ನ ಬಿಟ್ಟು ನೀವು ದೂರ ಹೋಗಿ ಏನಾದ್ರೂ ರೆಸ್ಟ್ ಮಾಡೋಣ ಅಂತ ರೂಮಿಗೆ ಹೋಗಿ ಮಲ್ಕೊಳ್ಳುವಂಥದ್ದನ್ನ ಮಾಡ್ತಾ ಇದ್ದೀರಾ. ರೆಸ್ಟ್ ಮಾಡ್ಬೇಕು, ಅವರಿಂದ ದೂರ ಇರ್ಬೇಕು ಅಂತ ಬಯಸ್ತಾ ಇದ್ದೀರಾ. ಆದ್ರೆ ನಿಮ್ಮ ಮನೆಯವರೆಲ್ಲ ಹ್ಯಾಪಿ ಹ್ಯಾಪಿ ಆಗಿದ್ದಾರೆ, ಆದ್ರೆ ನಿಮಗ್ ಮಾತ್ರ ಅದು ಅನ್ನಿಸ್ತಾ ಇದೆ, ನನ್ನ ಜೀವನದಲ್ಲಿ ನನಗೆ ಸ್ವಲ್ಪ ರೆಸ್ಟ್ ಬೇಕು, ಇವರೆಲ್ಲರನ್ನು ಬಿಟ್ಬಿಡೋಣಪ್ಪ, ನನ್ನ ಪಾಡಿಗೆ ನಾನ್ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅನ್ಕೋತಾ ಇರೋದು ಖಂಡಿತ ನಿಜ. ಯಾಕಂದ್ರೆ ಈಗ ನಿಮ್ಮ ಮನಸ್ಸು ತುಂಬಾ ಬೇಜಾರ್ ಸ್ಥಿತಿನಲ್ಲಿದೆ. ಈ ದಿನ ಈ ದಿನ ನಿಮ್ಮ ಮನಸ್ಸು ತುಂಬಾ ಬೇಜಾರ್ ಸ್ಥಿತಿ ಆಗಿರೋದ್ರಿಂದ ನೀವು ಧ್ಯಾನ ಮಾಡ್ತಾ ಇದ್ರೆ ಏಂಜಲ್ಸ್ ಹೇಳ್ತಾ ಇದ್ದಾರೆ, ಈ ದಿನ ನೀವು ಧ್ಯಾನ ಮಾಡೋದೇ ಬೇಡ, ಸ್ವಲ್ಪ ರೆಸ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಈ ದಿನ ನೀವು ಸ್ವಲ್ಪ ಮಾನಸಿಕವಾಗಿ ತುಂಬಾ ನೋವನ್ನ ಅನುಭವಿಸ್ತಾ ಇರೋದ್ರಿಂದಾಗಿ ಮನೆಯವರೆಲ್ಲರಿಂದ ಹಿಂದ್ಲದನ್ನೆಲ್ಲ ನೆನ್ಪು ಮಾಡ್ಕೊಂಡು ನೀವು ಮೋಡ್ ನೋವು ಮಾಡ್ಕೋತಾ ಇರೋದ್ರಿಂದ ಏಂಜಲ್ಸ್ ಈ ದಿನ ನಿಮ್ಗೆ ಧ್ಯಾನನೇ ಬೇಡ, ಆರಾಮಾಗಿ ನೀವು ರೆಸ್ಟ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್, ನಿಮ್ಮ ಹೆಲ್ತ್ ಪ್ರಕಾರ ಏನ್ ಹೇಳ್ತಾ ಇದ್ದಾರೆ ಸೆಲೆನೈಟ್ ಕ್ರಿಸ್ಟಲ್ ಅನ್ನ ನೀವು ಚೂಸ್ ಮಾಡ್ದವ್ರಿಗೆ ಅನ್ನೋದಾದ್ರೆ, ನಿಮ್ಮ ಹೆಲ್ತ್ ತುಂಬಾ ಚೆನ್ನಾಗಿದೆ, ತುಂಬಾ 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 ಚೆನ್ನಾಗಿದೆ, ಆರೋಗ್ಯ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ಧ್ಯಾನ ಮಾಡ್ತಾ ಇರೋದ್ರಿಂದಾನೇ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಆರೋಗ್ಯವನ್ನ ನೀವು ಪಡಿತಾ ಇದ್ದೀರಾ. ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸಮೃದ್ಧಿ, ಬರೀ ನೀವು ಅನ್ಕೋತಾ ಇದ್ದೀರಾ ನನ್ನ ಆರೋಗ್ಯದಲ್ಲೇ ಮಾತ್ರ ಸಮೃದ್ಧಿ ತಗೊಳ್ಳೋದಕ್ಕ ನಾನು ಧ್ಯಾನ ಮಾಡ್ತಾ ಇರೋದು, ಖಂಡಿತ ಅಲ್ಲ. ನಿಮಗೆ ಎಲ್ಲ ರೀತಿಯ ಸಮೃದ್ಧಿಯನ್ನ ನಾವು ಕೊಡ್ತೇವೆ, ನಾವು ನಿಮ್ ಜೊತೆ ಇದ್ದೇವೆ, ಜೊತೆಗೆ ನಾವು ಮಾರ್ಗದರ್ಶನವನ್ನ, ಗೈಡೆನ್ಸ್ ಅನ್ನ ಕೊಡ್ತೀವಿ. ನೀವು ಧ್ಯಾನ ಮಾಡ್ಬೇಕಾದ್ರೆ ಮೆಸೇಜ್ ಅನ್ನ ಕೊಡುವ ಮೂಲಕ ನಾವು ನಿಮ್ ಜೊತೆ ಇರ್ತೀವಿ. ಜೊತೆಗೆ ನಿಮ್ ಜೀವನದಲ್ಲಿ ನೀವೇನ್ ಅನ್ಕೋತಾ ಇದ್ದೀರಾ ನನ್ಗೆ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ, ಬರೀ ಆರೋಗ್ಯ ಅಲ್ಲ, ನಿಮ್ಮ ಜೀವನದಲ್ಲಿ ಹಣಕಾಸಿನದಲ್ಲಾಗಿರ್ಬೋದು, ಗಂಡ ಹೆಂಡತಿನಲ್ಲಿ ಪ್ರೀತಿ ಆಗಿರೋದ್ರಲ್ಲಿರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ಭಯ, ಆತಂಕ, ಇದನ್ನೆಲ್ಲ ಹೋಗ್ಲಾಡಿಸ್ತೀವಿ. ಎಲ್ಲನ ಹೋಗ್ಲಾಡಿಸಿ ನಿಮ್ಮ ಜೀವನದಲ್ಲಿ ಸಮೃದ್ಧಿ ತುಂಬೋದಕ್ಕೆ ಯಾವಾಗ್ಲೂ ನಾವು ನಿಮ್ಗೆ ಗೈಡೆನ್ಸ್ ಕೊಡ್ತೀವಿ, ನಾವು ನಿಮ್ ಜೊತೆ ಸದಾ ಇರ್ತೀವಿ. ನನ್ನನ್ನ ಹೆಲ್ಪ್ ಕೇಳ್ಬೇಕು ಅಂತ ಹದಿನೈದು ಆರ್ಕೇಂಜಲ್ಸ್ಗಳು ಕೂಡ ಈ ಕಾರ್ಡ್ ಅನ್ನ ಮೂಲಕ ನಿಮ್ಗೆ ಹೇಳ್ತಾ ಇದ್ದಾರೆ. ನಿಮ್ಮ ಹೆಲ್ತ್ನು ಚೆನ್ನಾಗಿರುತ್ತೆ, ನಿಮ್ಗೆ ಮುಂದೆ ಹಣನು ತುಂಬಾ ತುಂಬಾ ಬರ್ತಾ ಇರುತ್ತೆ. ಈಗ್ಲೂ ಕೂಡ ನಿಮ್ಮ ಹಣಕಾಸಿನ ಸ್ಥಿತಿ ತುಂಬಾ ಚೆನ್ನಾಗಿದೆ, ತುಂಬಾ ಇದಾಗಿಲ್ಲ, ತುಂಬಾ ಚೆನ್ನಾಗಿದೆ. ಈಗಾಗ್ಲೇ ನೀವು ಧ್ಯಾನ ಮಾಡ್ತಾ ಇರೋದ್ರಿಂದನೇ ನಿಮ್ಗೆ ಎಲ್ಲನ ಸಮೃದ್ಧಿಯನ್ನ ನಿಮ್ಗೆ ಏಂಜಲ್ಸ್ ಕೊಡ್ತಾ ಇದ್ದಾರೆ.
Yes, okay. ಈಗ ಸೆಲೆನೈಟ್ ತಗೊಂಡವ್ರಿಗೆ ಯಾವ ರೀತಿ ಹೇಳ್ತಾ ಇದ್ದಾರೆ ಅಂದ್ರೆ, ನೀವು ಮನೆಯವರನ್ನು ಕೂಡ ಒಂದು ಒಳ್ಳೆಯ ಪ್ರೀತಿಯಿಂದ ಕಾಣಿ, ಎಲ್ಲರನ್ನು ಸರಿಸಮಾನವಾಗಿ ಕಾಣ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೆಲೆನೈಟ್ ಕ್ರಿಸ್ಟಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡವ್ರಿಗೆ ನೀವು ಮನೆಯವರನ್ನೆಲ್ಲ ಯಾವಾಗ ನಿರ್ಧರಿಸಿ ನೀವು ಯಜಮಾನಿಕೆಯ ರೀತಿಯಲ್ಲಿ ಯಾವಾಗ ತೀರ್ಪನ್ನ ಕೊಡ್ತಾ ನಿಮ್ಮ ಜೀವನದಲ್ಲಿ ಆ ಒಂದು ಒಳ್ಳೆಯ ಮನಸ್ಥಿತಿಯನ್ನ ಇಟ್ಕೊಂಡು ಒಂದು ಧರ್ಮೋದ್ದ ಆಹಾರದ ಕಡೆಗೆ, ಧರ್ಮದ ಕಡೆಗೆ ನೀವು ಯಾವ ರೀತಿಯ ನಿಮ್ಮ ಜೀವನದಲ್ಲಿ ಸಂಸ್ಕಾರವನ್ನ ಇಟ್ಕೊಂಡು ಎಲ್ಲರನ್ನ ಪ್ರೀತಿಸೋ ಕಲೆಯನ್ನ ಮತ್ತೆ ಎಲ್ಲರನ್ನ ಒಂದೇ ರೀತಿಯಾಗಿ ನೋಡುವಂತ ಕಲೆಯನ್ನ ಮತ್ತೆ ಅವ್ರಿಗೆಲ್ಲರಿಗೂ ಗೌರವ ಕೊಡೋದ್ರ ಜೊತೆಗೆ ನೀವೊಂದು ಅಲ್ಲಿ ಒಂದು ಮಧ್ಯಸ್ಥಿಕೆಯನ್ನ ವಹಿಸ್ಕೊಂಡು ಅಲ್ಲೆಲ್ಲ ಒಂದು ಒಳ್ಳೆಯ ಸ್ಥಾನವನ್ನ ಪಡ್ಕೊಂಡು ಗುರುವಿನ ರೀತಿಯಲ್ಲಿ ಪಡ್ಕೊಂಡು ನೀವು ಅಲ್ಲಿ ಜೀವನ ಮಾಡ್ತಾ ಹೋಗ್ತೀರಾ, ಹೋಗ್ಬೇಕು. ಆಗ್ಲೇ ನೀವು ಧ್ಯಾನದಲ್ಲಿ ಏನು ಗುರುಗಳು ಅಥವಾ ಏಂಜಲ್ಸ್ ಮೆಸೇಜ್ ಕೊಡ್ತಾ ಇದ್ದಾರೋ ಅದನ್ನ ನೀವು ನಿಮ್ಮ ಮನೆಯಲ್ಲಿ ಪಾಲನೆ ಮಾಡ್ತಾ ಹೋದ್ರೆ ನಿಮ್ಮ ಜೀವನ ಒಂದು ಒಳ್ಳೆಯ ಉತ್ತಮ ಜೀವನ ನಿಮ್ಮ ಜೀವನದಲ್ಲಿ ಬರುತ್ತೆ. ಮತ್ತೆ ನೀವೊಂದು ಒಳ್ಳೆಯ ಗುರುವಿನ ಸ್ಥಾನಕ್ಕೆ ಬಂದು ನಿಮ್ಮನ್ನೆಲ್ಲ ಗೌರವಿಸ್ತಾರೆ ಅಂತ ಇದ್ರ ಮೂಲಕ ಹೇಳ್ತಾ ಇದ್ದಾರೆ. Thank you so much.